ಸಂವಿಧಾನ ಎಂದರೆ ಅದೊಂದು ಅಗೋಚರ ಶಕ್ತಿಯಾಗಿದ್ದು ರಾಷ್ಟ್ರದ ವ್ಯವಸ್ಥೆಯನ್ನು ಒಂದು ಚೌಕಟ್ಟಿನ ತಳಹದಿಯ ಮೇಲೆ ರೂಪುಗೊಂಡಿರುವುದಾಗಿದೆ ಎಂದು ಉಪನ್ಯಾಸಕ ಯತೀಶ್ ಹೇಳಿದರು.
ಬುಧವಾರ ಪಟ್ಟಣದ ಹಳೆ ಬಸ್ ನಿಲ್ದಾಣದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಮಾತನಾಡಿದ ಅವರು, ಸಂವಿಧಾನ ಎಂದರೆ ನಮ್ಮೆಲ್ಲ ಕಾಪಾಡುವ ಅದೊಂದು ಅಗೋಚರ ಶಕ್ತಿಯಾಗಿದ್ದು, ಒಂದು ರಾಷ್ಟ್ರವನ್ನ ಸುವ್ಯವಸ್ಥಿತವಾಗಿ ಕಟ್ಟುವ ಕಾನೂನನ್ನ ಸಂವಿಧಾನ ಎಂದು ಕರೆಯುತ್ತೇವೆ. ಸಂವಿಧಾನ ಎಂದರೆ ರಾಷ್ಟ್ರದ ನಿಯಮಗಳು ಹಾಗೂ ಚೌಕಟ್ಟನ್ನ ಸಂವಿಧಾನ ಎಂದು ಕರೆಯಲಾಗುತ್ತದೆ. ರಾಷ್ಟ್ರ, ಸರ್ಕಾರ ಹಾಗೂ ಪ್ರಜೆಗಳ ಮೂರು ಸಂಬಂಧಗಳ ಅಂಶಗಳನ್ನ ಕಾನೂನುಗಳು, ನಿಯಮಗಳು ಎಂದು ಕರೆಯುತ್ತೇವೆ. ಸಂವಿಧಾನ ಎಂದರೆ ಅದೊಂದು ಕೇವಲ ಪುಸ್ತಕವಲ್ಲ, ಅದೊಂದು ಚಲನಶೀಲ ಜೀವಂತವಾಗಿರುವ ಅಂಶವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಪ್ರಮೋದ್ ಕುಮಾರ್ ಜೈನ್ ಮಾತನಾಡಿ, ನಾನು ಕೂಡ ಸಂವಿಧಾನ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಅಧಿಕಾರಿಯಾಗಿದ್ದು, ಸಂವಿಧಾನವನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರುವಂತ ಅಧಿಕಾರ ಇಂದು ಪ್ರಜೆಗಳ ಮೇಲಿದೆ. ಪ್ರತಿಯೊಬ್ಬ ನಾಗರಿಕನಿಗೂ ಸಂವಿಧಾನದ ಅಡಿಯಲ್ಲಿ ರಕ್ಷಣೆ ಮಾಡುವ ಕೆಲಸವನ್ನ ಮಾಡುವ ಜವಾಬ್ದಾರಿಯನ್ನ ಸಂವಿಧಾನ ನಮಗೆ ನೀಡಿದೆ ಎಂದರು. ಪುರಸಭೆ ಮಾಜಿ ಅಧ್ಯಕ್ಷ ಕಾಡಪ್ಪ ಮಾತನಾಡಿ, ಇಂದು ಸರ್ಕಾರ ಸಂವಿಧಾನದ ಬಗ್ಗೆ ಜನಸಾಮಾನ್ಯರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಸಂದರ್ಭದಲ್ಲಿ ಕೆಲವು ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕಾರ್ಯಕ್ರಮಕ್ಕೆ ಹಾಜರಾಗದೆ ಬೇಜವಾಬ್ದಾರಿ ನಡೆ ಅನುಸರಿಸಿರುವುದು ಸಂವಿಧಾನಕ್ಕೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಗೌರವ ತರುವಂತಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಆನಂದ್ ಮೂರ್ತಿ, ಪುರಸಭೆ ಮುಖ್ಯಾಧಿಕಾರಿ ರಮೇಶ್, ಪುರಸಭೆ ಸದಸ್ಯರಾದ ಎಸ್ಟಿ ಆದರ್ಶ್, ಮುಖೇಶ್ ಶೆಟ್ಟಿ, ವರಲಕ್ಷ್ಮಿ, ಅಣ್ಣಪ್ಪ, ಇಸ್ರಾರ್, ಪ್ರದೀಪ್, ಜರೀನಾ ಜ್ಯೋತಿ, ರಾಜ್ಕುಮಾರ್, ಮೋಹನ್ ಇತರರು ಹಾಜರಿದ್ದರು.
ಬಹಳಷ್ಟು ಬಹಳಷ್ಟು ಕಡೆ ನಾನು ಅದನ್ನ ಹೇಳಿದ್ದೀನಿ. ಆ ರಾಜ್ಯಶಾಸ್ತ್ರ ಅಥವಾ ಆ ರಾಜಕೀಯ ವಿಚಾರಗಳನ್ನ ತಿಳ್ಕೊಂಡವರು ಅದನ್ನ ಸೂಕ್ತವಾಗಿ ವಿವರಿಸ್ತಾರೆ. ಹಾಗಾದ್ರೆ ಸಂವಿಧಾನ ಅಂದ್ರೆ ಏನು? ಸಂವಿಧಾನ ಸಂವಿಧಾನ ಅಂತಾರಲ್ಲ, ಏನಿರ್ಬೋದು ಅದು? ನಾನು ಈಗಾಗಲೇ ಸಾಕಷ್ಟು ಕಡೆ ಹೇಳಿದ್ದೀನಿ. ಒಂದ್ ರೀತಿ ಅದು ಅಗೋಚರ ಶಕ್ತಿ, ನಮ್ಮನ್ನೆಲ್ಲ ಕಾಪಾಡ್ತಾ ಇರ್ತಕ್ಕಂಥ ಅಗೋಚರ ಶಕ್ತಿನೇ ಆ ಸಂವಿಧಾನ. ಯಾಕಪ್ಪ ಅಂದ್ರೆ ನೋಡಿ, ಸಂವಿಧಾನ ಅಂದಾಗ ಒಂದು ರಾಷ್ಟ್ರದ ಒಂದು ರಾಷ್ಟ್ರವನ್ನು ಸುವ್ಯವಸ್ಥಿತವಾಗಿ ಕಟ್ಟುವಂತಹ ಒಂದು ಕಾನೂನನ್ನ ಸಂವಿಧಾನ ಅಂತ ಕರಿತೀವಿ. ಇಲ್ಲಿ ಸಂವಿಧಾನ ಅಂತ ಕರೆಯುವಾಗ ಮೂರು ಮುಖ್ಯ ಅಂಶಗಳನ್ನ ತಗೋತಾರೆ. ಒಂದು, ರಾಷ್ಟ್ರದ ರಾಜಕೀಯ ಅಧಿಕಾರವನ್ನ ವ್ಯವಸ್ಥೆಗೊಳಿಸುವುದು ಒಂದು. ಎರಡನೇದು, ಆ ರಾಷ್ಟ್ರದ ಅಧಿಕಾರವನ್ನ ವ್ಯವಸ್ಥೆಗೊಳಿಸುವ ಸರ್ಕಾರದ ಬಗ್ಗೆ ತಿಳಿಸ್ಕೊಡ್ತಾರೆ. ಜೊತೆಗೆ ಇವೆರಡರ ಜೊತೆ ಅತ್ಯಮು ಅತ್ಯಂತ ಪ್ರಮುಖವಾಗಿ ಸಂಬಂಧಪಟ್ಟಂತಹ ಪ್ರಜೆಗಳನ್ನ ಜೋಡಿಸ್ತದೆ. ಅಂದ್ರೆ ರಾಷ್ಟ್ರ, ಸರ್ಕಾರ ಮತ್ತು ಪ್ರಜೆಗಳು, ಈ ಮೂರರ ನಡುವಿನ ಸಂಬಂಧವನ್ನ ಯಾವ ಅಂಶಗಳು ತಿಳಿಸ್ತಾವೋ ಅವುಗಳನ್ನ ಕಾನೂನು ಅಂತ ಕರಿತೀವಿ, ನಿಯಮಗಳು ಅಂತ ಕರಿತೀವಿ. ಆ ಕಾನೂನು ಮತ್ತು ನಿಯಮಗಳನ್ನೇ ನಾವಿವತ್ತು ಆ ರಾಷ್ಟ್ರದ ಸಂವಿಧಾನ ಅಂತ ಕರಿತೀವಿ. ಸಂವಿಧಾನ ಅಂದ್ರೆ ಕೇವಲ ಯಾವುದೋ ಒಂದು ಪುಸ್ತಕ ಅಲ್ಲ, ಅದೊಂದು ಚಲನಶೀಲ ಜೀವಂತವಾಗಿರ್ತಕ್ಕಂಥ ಒಂದು ಅಂಶ. ಅದು ನಾವು ಇರ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಈಗ ನೂರಾರು ಜನ ಬಂದೋಗಿದ್ದಾರೆ, ಸಾವಿರಾರು ಜನ ಹುಟ್ಟಿದ್ದಾರೆ, ಹುಡ್ತಾ ಇರ್ತಾರೆ. ಎಲ್ಲಿವರೆಗೂ ರಾಷ್ಟ್ರ ಇರುತ್ತೋ ಅಲ್ಲಿವರೆಗೂ ಒಂದು ಸಂವಿಧಾನ ಆ ರಾಷ್ಟ್ರದ ಜೊತೆನೇ ಇರ್ತಾನೆ. ಒಂದ್ ಕಡೆ ಹೇಳ್ತಾರೆ, ನೀವು ಎಲ್ಲಿವರೆಗೂ ರಾಷ್ಟ್ರಕ್ಕೆ ಗೌರವವನ್ನ ಕೊಡ್ತೀರೋ ಅಲ್ಲಿವರೆಗೂ ನೀವು ಸಂವಿಧಾನಕ್ಕೆ ಗೌರವ ಕೊಟ್ಟ ಹಾಗೆ, ಎಲ್ಲಿವರೆಗೂ ನೀವು ಸಂವಿಧಾನಕ್ಕೆ ಗೌರವ ಕೊಡ್ತೀರೋ ರಾಷ್ಟ್ರಕ್ಕೆ ಗೌರವ ಕೊಟ್ಟ ಹಾಗೆ. ನೀವು ನೋಡಿ, ಸಂವಿಧಾನ ಬೇರೆಯಲ್ಲ, ರಾಷ್ಟ್ರ ಬೇರೆಯಲ್ಲ. ಈಗ ಬಹಳಷ್ಟು ಬಹಳಷ್ಟು ಕಡೆ ಹೇಳಿದ್ದೀನಿ, ಸಂವಿಧಾನ ಅಂದ್ರೆ ಇನ್ನೂ ನಮ್ಗೆ ಅರ್ಥವಾಗಿ ಹೇಳ್ಬೇಕು ಅಂದ್ರೆ ಅದೊಂದು ಅಡಿಗಲ್ಲು, ಮೂಲೆಗಲ್ಲು ಅಂತ ಕರೀತಾರೆ. ಅಡಿಗಲ್ಲು, ಮೂಲೆಗಲ್ಲು ಅಂದ್ರೆ ಇಡೀ ರಾಷ್ಟ್ರವನ್ನ ಅಥವಾ ಇಡೀ ರಾಷ್ಟ್ರದ ವ್ಯವಸ್ಥೆಯನ್ನ ಹೊತ್ತು ನಿಂತಿರುವಂತಹ ಬೇಸ್ಮೆಂಟ್ ಅದು. ಈಗ ನಾವೆಲ್ಲ ಹೇಳ್ತೀವಿ ಭೂಮಿ ಯಾವ್ದ್ರ ಮೇಲೆ ನಿಂತಿದೆ ಅಂದ್ರೆ ಒಬ್ಬೊಬ್ರು ಒಂದೊಂದು ಕಲ್ಪನೆಯಲ್ಲಿ ಹೇಳ್ತಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಹೇಗೆ ರಚನೆ ಮಾಡಿದ್ರು ಮತ್ತು ಆ ರಚನೆಯ ಆಶಯಗಳು ಮತ್ತು ಅದರ ವಿಚಾರಗಳು, ಅದರ ಜಾರಿಯಾದಂಥ ಸಂದರ್ಭದೊಳಗಡೆ ಈ ಸಮಾಜಕ್ಕೆ, ಈ ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನರಿಗೆ ಏನೇನು ಅನುಕೂಲ ಅನ್ನೋದ್ರ ಬಗ್ಗೆ ಮುಖ್ಯ ಭಾಷಣಕಾರರು ಇಷ್ಟೊತ್ತು ಕೂಡ ಸವಿಸ್ತರವಾಗಿ ತಮಗೆ ತಿಳಿಸ್ಕೊಟ್ಟಿದ್ದಾರೆ ಅಂತ ನಾನು ಕೂಡ ಭಾವಿಸ್ಕೊಂಡಿದ್ದೀನಿ. ಅವರ ವಿಚಾರಗಳು ಕೂಡ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ. ಆದರೆ ನನಗೊಂದು ದುಃಖ ಆಗ್ತದೆ, ಈ ಒಂದು ಕಾರ್ಯಕ್ರಮ ಸಕಲೇಶಪುರ ನಗರದಲ್ಲಿ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀಬೇಕಾಯಿತು. ಇಲ್ಲಿ ಎಲ್ಲೂ ಕೂಡ ಲೋಪದೋಷ ಆಗಿದೆ ಅಂತ ನಾನು ಕೂಡ ಭಾವಿಸ್ಕೊಂಡಿದ್ದೀನಿ. ಕಳೆದ ಸೋಮವಾರ ಆನಂದಮೂರ್ತಿ ಅವರು ನನಗೊಂದು ಫೋನ್ ಮಾಡ್ತಾರೆ, ಕಾಡಪ್ಪನವರೇ, ಸಂವಿಧಾನದ ಜಾಗೃತಿ ರಥ ಸಕಲೇಶಪುರಕ್ಕೆ ಬರ್ತಾ ಇದೆ, ಈ ಒಂದು ರಥದ ಕಾರ್ಯಕ್ರಮಕ್ಕೆ ನಿಮ್ಮ ಪುರಸಭೆಯ ಏನು ಆಡಳಿತ ಇದೆ ಅದು ಸಂಪೂರ್ಣ ಜವಾಬ್ದಾರಿ ತಗೊಂಡು ಮಾಡಬೇಕು. ಅದಕ್ಕೆ ಪುರಸಭೆಯ ಮುಖ್ಯಾಧಿಕಾರಿಗಳು ಪ್ರಥಮ ಸಾಹೇಬರು ಬರಲಿಲ್ಲ. ಮುಂದಿನ ರೂಪುರೇಷೆಗಳನ್ನು ಚರ್ಚೆ ಮಾಡೋದಕ್ಕೆ ಕೂಡ ನನ್ನ ಜೊತೆ ಚರ್ಚೆ ಆಗಿಲ್ಲ. ಈ ಥರ ಆದ್ರೆ ಹೇಗೆ ಅಂತ ಹೇಳಿದ್ರು. ನನಗೆ ಅದ್ರ ಬಗ್ಗೆ ಸಂಪೂರ್ಣ ತಯಾರಿ ನಡ್ಸ್ಕೊಂಡಿದ್ದೆ ಅಂತ ನಾನು ಕೂಡ ಭಾವಿಸ್ಕೊಂಡಿದ್ದೆ. ನನಗೊಂಥರ ಶಾಕ್ ಆಯ್ತು, ಇದೇನು ಈ ಥರ ಆಯ್ತಲ್ಲ ಅಂತ.
ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ನಾವೆಲ್ಲರೂ ಕೂಡ ಈ ಸಮಾಜ ಎಲ್ಲ ಬದುಕ್ತದೆ. ನಾನು ಕೂಡ ಬಾಬಾ ಸಾಹೇಬ್ ಅಂಬ ಋಣದಲ್ಲಿ ನಾನು ಒಬ್ಬ ಅಧ್ಯಕ್ಷ ಆದ ಎರಡೂವರೆ ವರ್ಷ. ನಾನು ಪ್ರಥಮ ಬಾರಿ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅವರ ನಮನ ಮಾಡಿ, ಅವರ ಫೋಟೋಗೆ ನಮಸ್ಕಾರ ಮಾಡಿ, ಈ ಸಿಬ್ಬಂದಿಗಳನ್ನ ಕೂರಿಸ್ಕೊಂಡು ಅವರ ಒಂದು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ನಮಸ್ ನಮಸ್ಕಾರ ಮಾಡೋದು ನಾನು ಚೇರ್ಮನ್ ಪೂರ.
ನಾನು ಕೂಡ ಈ ಸಂವಿಧಾನದ ಅಡಿಯಲ್ಲೇ ನಿಯುಕ್ತನಾದಂಥ ಒಬ್ಬ ಅಧಿಕಾರಿ. ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿಯುವಂತ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ ಇದೆ. ಅಧಿಕಾರಿಗಳಾಗಿ ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಮುಖ್ಯ ಭಾಷಣಕಾರ ಮಾತಾಡ್ತಾ ಹೇಳಿದ್ರು, ಸಂವಿಧಾನವನ್ನ ಪರಿಣಾಮಕಾರಿಯಾಗಿ ಜಾರಿ ಮಾಡುವಂತ ಅಧಿಕಾರ ಯಾರಿಗಿದೆ ಅಂತಂದ್ರೆ ಸಾಮಾನ್ಯ ಪ್ರಜೆಗಳಿಗಿದೆ, ಪ್ರಜೆಗಳ ಕೈಯಲ್ಲಿದೆ. ಇವತ್ತು ಇವತ್ತು ಈ ಸಂವಿಧಾನದ ಅಡಿಯಲ್ಲಿ ಅನೇಕ ಕಾನೂನುಗಳನ್ನ ರೂಪಿಸಿದ್ದಾರೆ. I P C, C R P C ಈ ರೀತಿಯ ಸುಮಾರು ಕಾನೂನುಗಳಿದಾವೆ. ಸೊ ಈ ಎಲ್ಲ ಕಾನೂನುಗಳನ್ನ ಸಂವಿಧಾನ ಆಶಯಗಳಿಗೆ ಅನುಗುಣವಾಗಿ ಇವತ್ತು ರೂಪಿಸಿದ್ದಾರೆ. ಇವತ್ತು ನಾನು ಈ ಉಪವಿಭಾಗದ ಡಿವೈಎಸ್ಪಿ ಆಗಿ ನನ್ನ ಕೆಲಸ ಏನು ಅಂತಂದ್ರೆ, ನನ್ನ ವ್ಯಾಪ್ತಿ ಒಳಗಡೆ ವಾಸ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ರಕ್ಷಣೆಯನ್ನು ಒದಗಿಸ್ತಕ್ಕಂಥದ್ದು. ಯಾರು ಕಾನೂನನ್ನ ಕೈಗೆತ್ತಿಕೊಂಡು ಒಬ್ಬರ ಮೇಲೆ ಸವಾರಿಯನ್ನ ಮಾಡ್ತಾರೆ ಅಥವಾ ಒಬ್ಬರ ಆಸ್ತಿ ಪಾಸ್ತಿಗಳಿಗೆ ಹಾನಿಯನ್ನ ಮಾಡ್ತಾರೆ, ವೈಯಕ್ತಿಕ ಹಲ್ಲೆಯನ್ನ ಮಾಡ್ತಾರೆ, ಅಂತವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಂಡು ಕಾನೂನು ಪ್ರಕ್ರಿಯೆ ಪ್ರಕ್ರಿಯೆಗೆ ಒಳಪಡಿಸ್ತಕ್ಕಂಥದ್ದು ನನ್ನ ಕೆಲಸ ಇದೆ. ಅದೇ ರೀತಿ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳಿಗೆ ಬೇರೆ ಬೇರೆ ರೀತಿಯ ಕೆಲಸವನ್ನ ಇವತ್ತು ಹಂಚಿಕೆಯಾಗಿದೆ. ಇವತ್ತು.